ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ.
ಹಾಯ್, ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ ಅಲ್ವಾ?
ಎಲ್ಲರೂ ಸಖತ್ತಾಗಿದ್ದಾರೆ, ನೀವು ಸಖತ್ತಾಗಿದ್ದೀರೇನಿಲ್ಲ?
ನಾವು ಸಖತ್ತಾಗಿ ಇರ್ಲಿಕ್ಕೆ ಪ್ರಯತ್ನ ಮಾಡೋಣ, ಚೆನ್ನಾಗಿರ್ಲಿಕ್ಕೆ ಪ್ರಯತ್ನ ಮಾಡೋಣ.
ಪ್ರಯತ್ನ ಮಾಡೋಣ. ಯಾಕ್ರಿ ಪ್ರಯತ್ನ ಮಾಡ್ತೀರಾ ಇಷ್ಟ?
ಬಿಡು, ಮೊದಲೇ ಮಾತಾಡು.
ಇಷ್ಟು ನಿಮ್ ಸಾಥ, ನಿಮ್ಮ ಸಹಕಾರ, ಇಷ್ಟು ಕಾಮಿಡಿ ಹೆಂಡತಿ ಇರ್ಬೇಕಾದ್ರೆ ಯಾಕೆ ಪ್ರಯತ್ನ ಮಾಡ್ತೀರಾ?
ಆಯ್ತು ನೋಡು, ಇದೇ ಒಂದು ಮಾತಲ್ಲಿ ಕಾಮಿಡಿ ಮಾಡ್ತಾ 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 ಮಾರ್ಕೆಟ್ ಹೋಗೋದು ನೋಡಿ ಬೆಳಗಾವಿಗೆ. ಇವತ್ತು ಶನಿವಾರ ಇದೆ.
ಮಾರ್ಕೆಟ್ಗ ಯಾಕೀಗ?
ಬೆಳಗಾವಿ ಸಂತಿ ಪ್ರತಿ ಶನಿವಾರ ಇರ್ತದೆ, ಬಹಳ ಜೋರಾಗಿರ್ತದೆ.
ಶನಿವಾರ.
ಸೊ ಇವತ್ತು ಸಂತೆಯಲ್ಲಿ ಏನ್ ಕರ್ಕೊಂಡು ಹೋಗ್ತಾ ಇದ್ದೇನೆ.
ಹಾ ಹಾ
ಬಾರೆ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟ್ ಅಲ್ಲಿ ಕೂಡೋಣ ಬಾ ಅಂತ ಅನ್ಕೋತ ಹೋಗ್ತಾ ಇರೋ ನಡಿ.
ಬಾರಿ ಸಿನಿಮಾಗ ನಾವು ಕರ್ಕೊಂಡು ಹೋಗೋರ.
ಸರಿ, ಓಕೆ. ಇವತ್ತು ನಾವು ಸುಭಾಷ ಫೋಟೋ ಸ್ಟುಡಿಯೋಗೆ ಹೋಗ್ತಾ ಇದೀವಿ. ಏಕೆ ಅಂತಂದ್ರೆ ನಮ್ಮ ಕಚೇರಿಯಲ್ಲಿ ಏನಪ್ಪಾ ಅಂತಂದ್ರೆ ಜಾಯಿಂಟ್ ಫೋಟೋ ನಮ್ಮ ಸರ್ವಿಸ್ ಸೇವಾ ಕಡತದಲ್ಲಿ ಇಡಬೇಕಾಗಿದೆ.
ಹೌದು, ಹಾ ಬೇಕಾಗುತ್ತೆ. ಹಾ
ಸೊ ಫೋಟೋ ತೆಗೆಸ್ಕೊಂಡು ಬರ್ಲಿಕ್ಕೆ ಅಂತ ಹೋಗ್ತಾ ಇದ್ದೀವಿ. ಮತ್ತೆ ಅಲ್ಲಿ ಹೋಗಿ ಏನ್ ಮಾಡ್ತೀವಿ, ಯಾರಿಗೆ ಭೇಟಿ ಆಗ್ತೀವಿ, ಮತ್ತೆ ಏನೇನ್ ಮಾಡ್ತೀವಿ ಅಂತ ಅನ್ನೋದು ವಿಡಿಯೋ ಚಿತ್ರೀಕರಣದ ಮೂಲಕ ತಮ್ಮನ್ನ ಭೇಟಿಯಾಗಿ ತೋರಿಸ್ತೀವಿ.
ನೋಡೋಣ.
ಓಕೆ, ಬಾಯ್ ಬಾಯ್.
ನೋಡಿ, ನನ್ನ ಹೀರೋಯಿನ್ ಕಾಣಿಸ್ತಾ ಇಲ್ಲ, ಸಫಾರಿ ಹಾಕೊಂಡ್ ನೋಡಿ.
ಸಮಯದ ಅಭಾವ ಇರೋದ್ರಿಂದ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ, ಹೋಗ್ತಾ ಇದೀವಿ.
ಗಡಿ ಬಿಡಿ ಗಡಿ ಗಡಿ ಬಿಡಿ ಗಂಡ ಹೆಂಡತಿ ಇದೇವ್ ನಾವು.
Okay, bye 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 bye.
Appanna ಬಾ ಬೇಗ. ನೋಡಿದ್ರ ನಮ್ದು ಮಾತು ಮುಗಿಯೋದಂಗ ಪಾಪ. ಒಂದ್ ಎಕ್ಸಾಮ್ ಅದಾವ ಮಂಡೇದಿಂದ, ಈಗ ಎಲ್ಲ ಮಾಡ್ಕೋತಾ ಇದ್ದಾನ ತಯಾರಿ. ಮಳೆ ಬರ್ತದೇನ್ರಿ?
ಮಳೆ ಬರುವ ನಿರೀಕ್ಷೆ ಇದೆ, ಬರ್ಬೋದು ಅದು. ಯಾಕಂದ್ರೆ ಮಳೆದು ಏನು ಹೇಳಕ್ ಆಗೋದಿಲ್ಲ, ಬಂದಂಗ ಆಗುತ್ತೆ, ಬಟ್ ಅದು ಬೇರೆ ಮತ್ತೆ ಬೇರೆ ಕಡೆ ಶಿಫ್ಟ್ ಆಗಿರ್ತದೆ.
ಹಾ, ಅಪ್ಪು ಬರೋ ಮಟ ಹೇಳ್ರಿ,
ಸರಿ, ಓಕೆ ಓಕೆ, ಬರ್ತಾ ಇದೆ ಅಪ್ಪು.
ಅಪ್ಪು ಬರೋ ಮಟ ಹೇಳ್ರಿ.
ಹಾ, ಸೊ ಈಗ ಹೊರಡ್ತಾ ಇದ್ದೀವಿ. ಮತ್ತೆ ಸಮೃದ್ಧಿಗೆ ಕೂಡ ಭೇಟಿ ಆಗ್ಬೇಕು ಅಲ್ಲೇ ಕಾಲೇಜ್ ಕಡೆ, ಅವ್ರದ್ದು ಕೂಡ ಕೆಲಸ ಇದೆ.
ಮತ್ತೆ ಹಾ ಅದೇ ಅದೇ ಸ್ವಲ್ಪ ಕೆಲ್ಸ ಇದೆ.
ಬರ್ಲಿಕ್ಕೆ 1 ಗಂಟೆಗೆ ಬರ್ಲಿಕ್ಕೆ ಹೇಳ್ಯಾರ. ಸೊ ಇಲ್ಲೇ 1 ಗಂಟೆ ಆಗ್ತಾ ಇದೆ. ಸೊ ಮೋಸ್ಟ್ಲಿ ನಾವು 1 ಗಂಟೆ ಒಳಗಡೆ ಸಮೃದ್ಧಿಗೆ ಭೇಟಿ ಆಗ್ಲಿಕ್ಕೆ ಆಗೋದಿಲ್ಲ.
ಇಲ್ಲ ಇಲ್ಲ, ಹೋಗಿ ಬರ್ತೀವ.
ಸೊ ಅಪ್ಪು ಕೂಡ ಅಲ್ಲಿ ಪರೀಕ್ಷೆ ತಯಾರಿ ಒಳಗೆ ಬಿಜಿ ಆಗಿದ್ದಾರೆ. ಸೊ ಅವರು ಇವಾಗ ಮಾತನಾಡ್ಲಿಕ್ಕೆ, ಹೇಳಲಿಕ್ಕೆ, ಕೇಳಲಿಕ್ಕೆ ಸಮಯ ಇರತ್ತೆ, ಬಾಗಲಿಗೆ ಹೋಗ್ಯಾನ. ಸೊ ನಾವು ಹೋಗಿ ಬರ್ತೀವಿ. Okay, bye bye.
ಕಾಶ್ಮೀರದ, ಹಾ
ಎಂತ ಬಟ್ಟೆ ಹಾಕೊಂಡು?
ಕಾಶ್ಮೀರದ ಬಟ್ಟೆ ಯಾಕ್ರಿ ನನ್ ಫೋನ್ ಹಿಂಗ್ ಚೆಕಿಂಗ್ ತಗೋತೀರಾ? ನಾನ್ ಕಾಣಿಸ್ತಾ ಇಲ್ಲ ಇಲ್ಲಿ.
ಇಲ್ಲ, ಅವನು ಮಂಡ್ಯದಿಂದ ವಾರ್ಷಿಕ ಪರೀಕ್ಷೆ MBBS final year exam start ಆಗಿದಾವ ಒಂದು.
ಹೌದು.
ಸೊ ತಯಾರಿ ಮಾಡ್ಕೊಂಡಿದ್ದಾರ ಮತ್ತು ಮಾಡ್ತಾ ಇದ್ದಾನೆ. ಸೊ ಅವನಿಗೆ ನಾವು ಸಪೋರ್ಟ್ ಮಾಡಬೇಕು, ಅವನಿಗೆ ಅನುಕೂಲ ಮಾಡಿಕೊಡ್ಬೇಕು.
ಇನ್ನ ಪಟ್ನ ಕೆಲಸ ಮುಗಿಸ್ಕೊಂಡ್ ಬರೋಣ ಬರ್ರಿ.
ಓಕೆ, ಅವರು ಬಾಗಿಲು ಹಾಕೊಂಡು ಹೋಗ್ಲಿಕ್ಕೆ ಕೆಳಗಡೆ ಇಳಿದು ಬಂದಾರ ಮೇಲ್ಗಡೆಯಿಂದ, ನಾವು ಹೋಗ್ತಾ ಇದ್ದೀವಿ. ಓಕೆ, ಬಾಯ್ ಬಾಯ್ ಅಪ್ಪು.
ಬಾಯ್.
ಊಟ ಮಾಡ್ಕೋ ಆಮೇಲೆ.
ಹಾಂ.
ಓಕೆ, ಬಾಯ್ ಬಾಯ್.
ಬನ್ನಿ. ಅವಂಗೇನ್ ಬೇಡ ಅಂತ ಈಗ. ಫೋನ ತಗೊಂಡ್ರೆ
ಗೇಟ್ ಲಾಕ್ ಮಾಡಿ.
ಇದು ಇಷ್ಟ ಬರ್ತದಪ್ಪ ಫೋಟೋ, ಇಷ್ಟ ಬರ್ತದ ಫೋಟೋ.
ಶನಿವಾರ.
ಹಾಂ.
ಫುಲ್ ಫೋಟೋ ಏನು ಬೇಡ ಅಲ್ಲ ಸುಳ್ಳು, ಫುಲ್ ಫೋಟೋ ಏನು ಬೇಡ ಅಲ್ಲ, ಅದಕ್ಕೆ ಮತ್ತೆ ಸುಮ್ಮನೆ ಅದೇ ಅದೇ ಅದಕ್ಕೆ ನೋಡಿ ಎಷ್ಟೊಂದು ಚರ್ಚೆ ಮಾಡ್ತಾ ಇದೀವಿ, ಎಷ್ಟೊಂದು ಮಾತಾಡ್ತಾ ಇದೀವಿ. ಎಷ್ಟು ಚಿನ್ನು ಡ್ರೈವಿಂಗ್ ಮಾಡ್ತಾ ಇದ್ದಾರೆ ನೋಡಿ. ನಮ್ಮ ಬೆಳಗಾವಿ ತೋರಿಸ್ತೀನಿ ರೀ ನೀವು. ನಾವೀಗ ಸುಭಾಷ್ ಫೋಟೋ ಸ್ಟುಡಿಯೋಗೆ ಹೋಗ್ತಾ ಇದೀವಿ ರೀ. ಬೋಗಾರ್ವೆಸ್ ಅಲ್ಲ ಇದು?
ಇವತ್ತು ಶನಿವಾರ.
ಸಿಗ್ನಲ್.
ಶನಿವಾರ ಇದೆ ಇವತ್ತು.
ಹಾಂ, ಅದೇ ಸ್ಯಾಟರ್ಡೆ ಬೇರೆ ಇವತ್ತು. ಮತ್ತೆ ಇದು ನೋಡಿ, ನನ್ನ ಹೆಸರು ಇದೆ ನೋಡಿ ಇಲ್ಲಿ. ಅದೇ ನನ್ನ ಹೆಸರು ಶಾಪ್
ಹಾಂ, ಸಂಗೀತ ಮೊಬೈಲ್ ಶಾಪ್ ಇದೆ.
ನೋಡಿ ಎಲ್ಲ. ಎಷ್ಟೊಂದು ಹೆಸರು ಫೇಮಸ್ ಅದ ಅಲ್ಲ ನಮ್ಮ ಬೆಳಗಾವಿ ಒಳಗಿನ ದಾರಿ ಒಳಗೆ ಹೋಗ್ಬೇಕಾದ್ರೆ ನಮ್ಮ ಶಾಪ್ ಅಂತ, ಸಂಗೀತನ ಶಾಪ್ ಅಂತ ಹೇಳಿ. ಮತ್ತೆ ಈ ಕಡೆ ಎಲ್ಲ ಇಲ್ಲೇ ಒಳಗಡೆ ಇದೆ, ಇನ್ನೊಂದ್ ಸ್ವಲ್ಪ ಮುಂದೆ ಹೋಗಿ ಅಲ್ಲಿ ಟರ್ನ್ ಮಾಡ್ಬೇಕಲ್ಲ ರೀ.
ಒಂದು ನಿಲ್ಲಿಸ್ಬಿಡು ಅಲ್ಲಿ, ಮತ್ತೆ ಮಾಡ್ಕೊಂಡು ಮತ್ತೆ ಅಲ್ಲಿ ಒನ್ ವೇ ಇರ್ತದೆ.
ಹ್ಞೂ, ಅದೇ ಅದೇ. ಓಕೆ ಓಕೆ, ಹಂಗೆ ಮಾಡೋಣ. ನಮ್ದೆಲ್ಲ ಇಲ್ಲೇ ತರಕಾರಿ ಅದು ಇದು ಇಲ್ಲೆಲ್ಲ ಇಲ್ಲಿ ತಗೊಂಡ್ ಕುಂತಿರ್ತಾರೆ. ಇದು ನಮ್ದು ಹೋಗೋದು, ಇದು ಯಾವ್ದು ರೋಡ್ ರೀ ಇದು?
ಇದಕ್ಕೆ ನೆಕ್ಸ್ಟ್ ಇದು ಸಮಾಧಿ ಗಲ್ಲಿ ಇದು.
ಸಮಾಧಿ ಗಲ್ಲಿ ಅಲ್ಲ? ಹೌದೌದು, ಸಮಾಧಿ ಗಲ್ಲಿ. ಇವತ್ತಂತೂ ಎಲ್ಲಾರು ಮಾರ್ಕೆಟಿಗೆ ಬಂದಿರ್ತಾರೆ, ಜೋಡಿ ಜೋಡಿಯಾಗಿ ಮಕ್ಕಳಿಗೆ ಕರ್ಕೊಂಡ್ ಬಂದಿರ್ತಾರ, ಗಂಡ ಹೆಂಡತಿ ಬರ್ತಾರೆ, ಆಮೇಲೆ ಮನಿಯೊಳಗ ಅಜ್ಜಿ ಅಜ್ಜಿ ಇದ್ರೆ ಅವ್ರು ಬರ್ತಾರೆ.
ನಿಮ್ ಯಾರು ಅವರು ಬರ್ತಾರಲ್ಲ, ಗೆಳೆಯ ಗೆಳತಿಯರು.
ಇವ್ರೇನ್ ಬರೀ ಅಲ್ಲೇ ಹೋಗ್ತಾರ. ಹಲಸಿನಕಾಯಿ ನೋಡ್ದೆ ನಾನು, ಅಪ್ಪು ಮೊನ್ನೆ ಅಂದ, ಏ ಅಮ್ಮ ಹಲಸಿನಕಾಯಿ ಪಲ್ಯ ಮಾಡ್ತೀವಿ ನೋಡ ಅಂತಂದ. ಹಲಸಿನಕಾಯಿ ಕಾಣಿಸಿದ್ ಸೀಸನ್ ಐತಂತ ಈಗ.
ಗೆಳೆಯ ಗೆಳತಿಯರು ಬಂದ್ರೆ ಕಾವೇರಿ ಕೂಲ್ ಡ್ರಿಂಕ್ಸ್ ಕೊಡ್ತಾರೆ.
ನೋಡಿದ್ರ ಮತ್ ನಾವ್ ಯಾರು?
ನಾವು ಪಕ್ಷಿಗಳು, ಲವ್ ಬರ್ಡ್ಸ್.
ಆಯ್ತು ತಗೊಳ್ಳಿ, ಬರ್ಡ್ಸ್ಗಳು ಹೋಗಿ ಬರೋಣೇನ್? ಹಾ, ಎಲ್ಲಿ ಹೋಗಾತೇವಿ, ಏನ್ ಕೆಲಸ ತೆಗ್ದೇವ್ ನೋಡಿ ಇಬ್ರು. ಆಯ್ತು ತಗೊಳ್ಳಿ, ಹಂಗೆ ಮಾಡೋಣ. ಎಲ್ಲಿ ಟೈಮ್ ಇದೆ ನಮ್ಮ ಇಬ್ರಿಗೂ. ಗಾಡಿ ಪಾರ್ಕಿಂಗ್ ಮಾಡಿದೀವಿ, ಸೈಡ್ ಪಾರ್ಕಿಂಗ್ ಮಾಡಿ ಹೋಗ್ಬೇಕಂತೆ. ಚಿನ್ನದಾರ ನೋಡಿ ಇಲ್ಲಿ. ನೋಡಿ ಬೆಳಗಾವಿ ಸಂತಿ ಒಳಗೆ ಹೆಂಗ್ ನೋಡ್ಕೊಂಡು ತಿರ್ಗಾಡ್ತಾ ಇದ್ದೀನಿ. ಛತ್ರಿನೂ ತಗೊಂಬಂದಿಲ್ಲ ಏನಿಲ್ಲ, ಎಲ್ಲಾರು ಛತ್ರಿ ತಗೊಂಡ್ಬಂದಿದ್ದಾರೆ ಇಲ್ಲಿ. ಎಷ್ಟು ಫಾಸ್ಟ್ ಫಾಸ್ಟ್ ಓಡಾತಾರ ನೋಡಿ ನನ್ನ ಹೀರೋ, ಪಟ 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 ಓಡ್ಕೋತಿರ್ತಾರೆ. ಕೈಯಾಗಿ ನೋಡಿ ಹೆಂಗಿಲ್ಲ.
ವಾಕಿಂಗ್ ಅಂದ್ರೆ ಹೆಂಗಿರ್ತದ ನೀವು ತಪಸ್ಸು ವಾಕಿಂಗ್?
ಇನ್ಫಾರ್ಮಲ್ ಫೋಟೋ ತಗೊಳ್ಳೋರ್ದಾರಂತ ಇವತ್ತ. ಇನ್ಫಾರ್ಮಲ್ ಬೇಕಂತ ಹೇಳಿ ಅದು ತಗೊಂಬಂದಾರ ನೋಡಿ, ಓಡಾತಾರ ನೋಡಿ ಹೆಂಗ್. ಇವ್ರ ಜೊತೆ ಓಡೋದ ಕೆಲಸ ನಂದು. ನೋಡಿದ್ರ ಏನ್ ಬಟ್ಟೆ ತಗೊಳ್ಳೋದು, ಏನ್ ಮಾಡೋದು, ಯಾವ ಬಟ್ಟೆ ತಗೊಳ್ಳಿ, ಯಾವ ಬಟ್ಟೆ ಬಿಡ್ಲಿ. ಎಷ್ಟೊಂದು ಬಟ್ಟೆ ತಗೊಂಡ್ರು ನಮಗೆ ಸಮಾಧಾನ ಆಗೋದಿಲ್ಲಲ್ಲ, ಹೆಣ್ಮಕ್ಳ ಕೆಲ್ಸನ ಅದಲ್ಲ. ಯಾವುದೋ ಒಂದು ಕೆಲಸ ಬಿಡ್ತೀವಿ, ಯಾವ ಕೆಲಸ ಬಂದಿರ್ತೀವಿ ಬಿಡೋದು, ಆ ಕಡೆ ಈ ಕಡೆ ಬಟ್ಟೆ ನೋಡ್ಕೊತ ಹೋಗೋದು. ಮತ್ತೆ ಹೊಸ ಹೊಸ ಬಟ್ಟೆನೂ ಬಂದಿರ್ತಾವಲ್ಲ. ಡಿಂಪಲ್ ಬಂತು. ಮತ್ತೆ ಇದೊಂದು ಭಾಳ ಫೇಮಸ್ ಅದ ಡಿಂಪಲ್. ನೋಡಿ ಹೆಂಗ್ ಓಡಾತ ಚಿನ್ನು.
ಹೇಳಿ. ನಮಸ್ತೆ. ಇಲ್ಲಿ ನೋಡಿದ್ರ ಯಾರು ಕಾಣಿಸ್ಬಿಟ್ರು? ನಾವ್ ಹೊರಗ್ ಬಂದ್ರೆ ನಮಗ್ ಕಾಣಿಸ್ತಾರಲ್ಲ, ಹೆಂಗ್ ಗುರ್ತಾ ಇದ್ದಾರ ನೋಡಿ.
ಅಲ್ಲೇ ಬರ್ತಾರೆ.
ಬರ್ತೀವಿ ಬರ್ತೀವಿ ಅಲ್ಲೇ. ನೋಡಿ, ನನ್ ಜೊತೆ ಅಲಾರೆ ಅಲಾರೆ ಸಾಂಗ್ ಮಾಡಿದಾರಲ್ಲ ಅಂಕಲ್ ಅವರು, ಅವ್ರು ಬಂದಿದಾರ. ಅಂಕಲ್ ರೀ, ಹಾ ಆರಾಮದೀನ್ರಿ, ನೀವ್ ಆರಾಮಿದ್ದೀರಿ? ಏನಿದೆ ಇಷ್ಟೊಂದ್ ತರಕಾರಿ? ಹಾ, ಎಷ್ಟು ಬ್ಯಾಗ್ ವಜನ್ ಆಗಿದೆಯಲ್ಲ ನೋಡಿದ್ರ ಎಲ್ಲ ಏನೇನೇನು
ಆರಾಮಿದ್ದೀರಿ?
ತಗೋರಿ ಹಣ್ಣು ಹಣ್ಣಿನ ಕತ್ತ ತಗೋರಿ ಇಬ್ರು ಒಂದೊಂದು ತಗೋ ತಗೋರಿ ತಗೋರಿ.
ತಗೊಂಡ್. ಬ್ಯಾಡ ಬ್ಯಾಡ್ರಿ ಅಂಕಲ್ ರೀ, ನೀವ್ ತಗೊಂಡ್ ಹೋಗ್ರಿ.
ಅಣ್ಣ ಹೆಂಗದಾರ್ರಿ?
ಆರಾಮದಾರ್ರಿ.
ಏಟ್ ಗಾಜಿದ ಬರೇ ಬರ್ದೇ ಬರ್ದೆ
ಯಾವಾಗ ಬರ್ತೀರಿ?
ಬರ್ರಿ ಬರ್ರಿ ಬರ್ರಿ.
ಅಕ್ಕ ಫೋಟೋ ತೆಗ್ಯದ.
ಹಾ ಅಂಕಲ್ ರೀ, ಕೇಳ್ದೆ ಅಂತ ಹೇಳ್ರಿ ಅಕ್ಕ, ಇವ್ರೇ ಅಕ್ಕ ಅವ್ರ.
ಆಶೀರ್ವಾದ ನಮ್ದು ಹಮೇಶ ಐತ್ರಿ.
ಓಕೆ ಓಕೆ ರೀ.
Thank you, ಒಳ್ಳೇದಾಗಲ್ರಿ.
ಏನ ಅಲಾರೆ ಅಲಾರೆ ಕೃಷ್ಣ ಅಂದ್ ಮಾಡೇ ಬಿಟ್ಟಿದೀರಾ ಮತ್ತೆ.
ಏ ಅಲ್ಲ, ಆಯ್ತು ಆಯ್ತು ಆಯ್ತು.
ಓಕೆ, ಇಲ್ಲಿ ಫೋಟೋ ತೆಗಿಯಕ್ ರೆಡಿ ಮಾಡ್ಕೊಂಡಿದೀವಿ. ಅವಕಾಶ ಮಾಡಿಕೊಟ್ರೆ ಒಂದು ಶಾರ್ಟ್ಸ್ ಮಾಡೋಣ ಅಂತ ಇದೀವಿ, ನೋಡೋಣ ಏನೇನಾಗ್ತದ. ಫೋಟೋದೆಲ್ಲ ಇಲ್ಲಿ ಇರ್ತದ ನೋಡಿ, ಹಿಂಗ ವಿಡಿಯೋ ಮಾಡ್ಕೋಬೇಡ್ರಿ, ನಾ ಥರ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಚಿನ್ನೊಂದು ಎಫ್ರಾನ್ ಫೋಟೋ ಯೂನಿಫಾರ್ಮ್ ಮೇಲೆ ಫೋಟೋ ತಗೋತಾ ಇದ್ದಾರೆ ಚಿನ್ನು. ಶಾಂಭವಿ ಬಂದಿದ್ದಾಳ, ಮತ್ತೆ ಇಲ್ಲೇ ಮ್ಯಾಲ್ ಬಾ ಅಂತ ಬಂದಿದೀವಿ ನೋಡೋಣ. ಏ ಶಾಂಭವಿ ಬಾ ಬಾ, ಹಾಯ್ ಬಾ. ಬಂದ ಬಿಟ್ಲು ನೋಡಿ. ಅಪ್ಪ ಅಲ್ಲಿ ಫೋಟೋ ತಗೋತಾ ಇದ್ದಾರೆ. ನಾ ಕಾಶ್ಮೀರಿ ಕಲಿ ಅಂತ ಕಾಶ್ಮೀರಿ ಹಾಕೊಂಡೆ. ಫೋಟೋ ಪ್ರೋಗ್ರಾಮ್ ಆಯ್ತು ನಮ್ದೀಗ. ಈಗ ಸಮೂಹ ಸ್ವಲ್ಪ ಏನೇನು ತಗೊಳ್ಳೋದೈತಿ. ಇವ್ರಿಬ್ರು ಹೊಂಟಾರ ನೋಡಿ ಮುಂದೆ. ನಂಗೆ ಬಿಟ್ರೆ ಮತ್ತೆ ಓಡಾಕ್ ಸ್ಟಾರ್ಟ್ ಮಾಡಿದ್ರು ನೋಡಿ ಇಬ್ರು, ಅಪ್ಪ ಮತ್ತು ಮಗಳು. ಚಿನ್ನು ಇಲ್ಲಿ ಕೂತ್ರು, ಮತ್ತು ನಾನು ಈ ಶಾಂಭವಿ ಇಲ್ಲಿ ತಗೊಂಡಾಳ, ನಾನೊಂದು ರಸ್ಮಲಾಯಿ ಒಂದು ತಗೊಂಡಿದ್ದೀನಿ. ಇಡಾಕ್ ಹೊಂಟ್ರಿ ಈಗ ಸಮೂನ್ ಎಫ್ರಾನ್ ಅದು ಎಲ್ಲ. ಹಾಂ, ನಮ್ಮಿಬ್ರಿಗೂ ಶಾಪಿಂಗ್ ಶಾಲೆ ಮಾತಾಡ್ತಾ ಇದ್ದಾರೆ. ಆಮೇಲೆ ನಾವಿಲ್ಲಿ ಸ್ವಲ್ಪ ಡ್ರೆಸ್ಗಳು ನೋಡ್ತಾ ಇದ್ದೀವಿ. ಶಾಂಭವಿಗೆ ಭಾಳ ಖುಷಿ ಆಗ್ಯಾರ ಅವರು. ಶಾಂಭವಿ ನನ್ನ ಸುಂಟಿ ಇಷ್ಟ ಆದಂಗೆ ಅನ್ಸಾತೈತಿ. ಇಷ್ಟ ಆಗಿಲ್ಲ, ಇದು ಚಲೋ ಐತ್ಲಾ, ಹಾಕೊಂಡು ಇಲ್ಲಿ ಹಚ್ಕೊಂಡು ನೋಡು. ಇಲ್ಲಿ ತಗೊಳಕ್ ನಿಲ್ತೀವಿ ನೋಡಿ ನಾವು. ಶಾಂಭವಿ ಸ್ಕೂಟಿ ತಗೋ, ಆಮೇಲೆ ಇದೊಂದು ತಗೋ, ಸ್ಪ್ರೇ ಮಾಡೋದು ನೋಡಿ.
ಏನ್ ಸಾಮಾನು ತಗೊಳೋಣ ಶಾಂಭವಿ ತಲೆಗೆ ಮಸಾಜ್. ಇವ್ರು ಏನು ಮಾಡ್ತಾರೆ ಚಿನ್ನ? ಇದು ಚಲೋ ಅದ. ಇವರೆಲ್ಲ ಇಲ್ಲಿ ನಿಂತಾರ. ನಮ್ದು ಖರೀದಿ ಆಗೈತಿ ಈಗ. ಮತ್ತೆ ಶಾಂಭವಿ ಎಫ್ರಾನ್ ಹಾಕೊಂಡು ಹೊರಟದ, ಸ್ಕೂಟಿ ತೊಗೊಂಬಂದಾಳ. ಹುಷಾರಾಗಿ ಬಾ, ಒಂದ್ ಸೈಡ್ಲೆ ಸಾವಕಾಶ. ಹಾ ಹಾ, ತಗೊಳ್ಳೋಣ ಅಂತ ಬಂದೆ. ಅಲ್ಲಿ ಕುಲ್ಪಿದಲ್ಲಿದೆ, ಕುಲ್ಪಿ ತೊಗೊಂಬಂದ್ರು ನೋಡಿ. Thank you. ಇದೆ ನೋಡಿ, ಇದು ಹೊಸ ಟೈಪ್ ಇದೆ. ಅವ್ರು ಫೋಟೋ ತೊಗೊಂಬರ್ಲಿಕ್ಕೆ ಹೋಗಿದಾರ, ಅದಕ್ಕೆ ನಾನು ಸ್ವಲ್ಪ ಟೇಸ್ಟ್ ಮಾಡೋಣ ಅಂತ ಇಲ್ಲೇ ಕಾರ್ ಕಡೆ ನಿಂತಿದ್ದೀನಿ. ಟೇಸ್ಟ್ ಮಾಡ್ತೀನಿ ಈಗ. ಸಮ್ಮು ಕಡೆ ಬೈಸ್ಕೊಳ್ಳೋ ಕತಿ ಐತಿ ನಂದು. ಹಾಂ, ಕಾಂದಾ ಬಜ್ಜಿ ತೊಗೊಂಬರ್ಲಿಕ್ಕೆ ಹೋಗ್ತಾ ಇದಾರೆ ಚಿನ್ನು. ಮತ್ತೆ ಕಾಂದಾ ಬಜ್ಜಿ ತಿನ್ನೋರು ಈಗ ಮನೆಗೆ ಹೋದ್ಮೇಲೆ. ಹಶು ಆಗೈತೆ ಪಾಪ, ಏನು ತಿಂದಿಲ್ಲ. ಮತ್ತು ಕಾಂದಾ ಬಜ್ಜಿ ಒಳಗೆ ಎಳ್ಳು ಹಾಕಲ್ಲ ಅಂತ ಗೊತ್ತದ, ಚಲೋ ಮಾಡಿರ್ತಾರೆ. ಮೊನ್ನೆ ಅಪ್ಪು ತೊಗೊಂಬಂದಿದ್ದ. ಬರ್ರಿ ತೋರಿಸ್ತೀನಿ ರೀ ಎಲ್ಲಿ ಅದ ಶಾಪ್. ಮತ್ತೆ ಹಚ್ಕೊಂಡು ನಿಂತಿದಾರ, ಗಾಡಿ ಎಲ್ಲ ರೋಡ್ ಮೇಲೆ ಹಚ್ಚಿದಾರ, ತೆಗೀರ ಅನ್ನತ್ತಾರ. ಹಾ, ಟೈಮ್ ಎಷ್ಟಾತ್ರಿ?
6.
ಹಾ.
6.
ಹೌದ್ರಿ, ನೋಡಿ 6 ಗಂಟೆ ಆಗ್ಯದಂತ ನಾವು ಈಗ ಮನೆಗೆ ಹೋಗ್ತಾ ಇದ್ದೀವಿ. ಎಲ್ಲ ಇಲ್ಲಿ ಬಜ್ಜಿ, ಆಮೇಲೆ ಅಪ್ಪುಗ ಎಕ್ಸಾಮ್ ಸಲುವಾಗಿ ಪ್ಯಾಡ್ ಅದೆಲ್ಲ ತೊಗೊಂಡಿರ್ಲಿಲ್ಲ, ತೊಗೊಂಡು ಈಗ ಮಳೆ ಬರೋಕ್ಕಿಂತ ಮೊದಲೇ ಮತ್ತೆ ಗೂಡನ್ನು ಸೇರ್ತಾ ಇದ್ದೀವಿ. ಬರುಮಠ ಬಾಬುನು ಗೊಬ್ಬರ ಅದು ತೊಗೊಂಬಂದಾನ. ಯಾರು ಬಾವಿ ಬಂದಾರ ಅನ್ನತ್ತೇನ, ನಾವು ಗೊಬ್ಬರ ಅದು ಇದೆಲ್ಲ ತೊಗೊಂಬಂದಾನ. ಮತ್ತೆ ಇವ್ರು ಚಿನ್ನು ನಡ್ಸಿದಾರೆಲ್ಲ ಇಲ್ಲೆಲ್ಲ. ಹೋಗ್ತದ ಗಾಡಿ? ಹಾಂ, ಏನಿಲ್ಲ ಇಲ್ಲಿ. ರೀ ಅಲ್ಲಿ ಹತ್ತೈತಿ ನೋಡ್ರಿ. ನೋಡಿ, ಗಾಡಿ ಒಳಗೆ ಕುತ್ಕೊಂಡ ಕರ್ಕೊಂಡು ಹೋಗ್ತಾ ಇದಾರೆ ನಂಗೆ. ಈಗ ಸ್ವಲ್ಪ ಹೂ ಕಾಣ್ಸತ್ತಾವ ನೋಡ್ರಿ ಗಾರ್ಡನ್ ಒಳಗ. ಅಲ್ಲ ಏನ್ ಬಾ ಸಾಮಾನ್ ತಂದಿಯಲ್ಲ? ಹಾ, ಹೌದ್, ಓಕೆ ಓಕೆ. ಹಾ, ಶಾಮು ಕಾಮಿಡಿ ಆತ ಯಾವಾಗ? ಆಯ್ತು ಆಯ್ತು, ಕೊಡತಾರ. ಈಗ ಬಂದಿಯಾ? ಹಾ ಹಾ, ಹೌದು. ಯಾವ ಬೀಜ ತಗೊಂಬಂದಿದೀಯ? ಓಕೆ, ಆಯ್ತಾಯ್ತು. ಎಲ್ಲ ಹಾಕಿ. ಹಾಂ, ಆಯ್ತು. ಈಗ ಸ್ವಲ್ಪ ಹೂ ಅನ್ಸತ್ತಾವ ನೋಡಿ ಗಿಡಗಳಿಗೆ. ಇದು ಕಟ್ ಮಾಡ್ದಿ ನಿನ್ನೆ? ಹಾಂ, ಅದು ಚಲೋ ಅನ್ಸತೈತೆ ನೋಡಿ. ಈಗ ಸ್ವಲ್ಪ ಹೂ ಕಾಣ್ಸತ್ತಾವ ಅದ್ರದ್ದು ಎಲ್ಲ ಮುಚ್ಚೋಗಿತ್ತು. ಅದ ಅದ ಆಯ್ತು, ಎಲ್ಲ ಚಲೋ ಆಯ್ತು. ಬರ್ರಿ ಈಗ ಏನಾದ್ರು ತಿನ್ರಂತೆ. ಎಷ್ಟು ಲೇಟ್ ಆಯ್ತು ನಮ್ಗೆ ಬರಾಕ. ಮನೆಗೆ ಬಂದು ನೀ ಭಾಳ ಬೇಗ ಬಂದಿಲ್ಲ. ಹೌದಾ? ಇನ್ನೇನೆಲ್ಲ ಶಾಪಿಂಗ್ ಅದು ಇದು ಎಲ್ಲ ಆಗೈತೆ ನಮ್ದು. ಮತ್ತು ಬಿಸಿ ಬಿಸಿ ಬಜ್ಜಿ ಅದಾವಪ್ಪು, ತಿನ್ಕೋರಿ. ನೋಡಿದ್ರಲ್ಲ, ವಿಡಿಯೋ ನೋಡ್ಕೊಂಬಂದ್ರಲ್ಲ, ನಿಮ್ಗೆ ಇಷ್ಟ ಆಯ್ತಲ್ಲ? ಇಬ್ಬರೂ ರಾಜ ರಾಣಿ ಕೂಡಿ ಶನಿವಾರ ಬೆಳಗಾವಿ ಮಾರ್ಕೆಟ್ ಒಳಗೆ ತಿರುಗಾಡಿ ಫೋಟೋ ಅದು ತಕ್ಕೊಂಡು ಏನೇನು ಮಾಡ್ಕೊಂಡು ಬಂದಿದ್ದೀವಿ. ಆಮೇಲೆ ಸಮೂಹನು ಕರ್ಕೊಂಡು ಹೋಗಿದ್ವಿ, ಫುಲ್ ಎಂಜಾಯ್ ಮಾಡಿದ್ವಿ. ಬರಾಕೂ ಟೈಮ್ ಆಯಿತು, ಭಾಳ ವಿಡಿಯೋ ಎಲ್ಲ ಕಡೆ ಮಾಡ್ಕೊಳಿಕ್ಕೆ ಆಗಲಿಲ್ಲ. ಅದು ಎಷ್ಟಾಗ್ತದೆ ಅಷ್ಟು ಮಾಡ್ಕೊಂಡು ಬಂದಿದ್ದೀನಿ. ವಿಡಿಯೋ ನೋಡಿರಿ ಮತ್ತು ವಿಡಿಯೋ ನೋಡಿ ಸಲುವಾಗಿ ಧನ್ಯವಾದ.